ಹಲೋ ನಮಸ್ತೆ ಫ್ರೆಂಡ್ಸ್. ಇವತ್ತು ಯಾರೋ ಇಲ್ಲಿ ನಮ್ಮ ಕೆರೆ ಹತ್ರ ಇಲ್ಲಿ ಯಾರೋ ಒಬ್ಬರು ಕುಂತಿದ್ರೆ ಅಂತೆಲ್ಲ ನ್ಯೂಸ್ ರಿಪೋರ್ಟ್ ಬಂತು ಫ್ರೆಂಡ್ಸ್. ಅದಕ್ಕೆ ಇಲ್ಲಿ ಯಾರು ನೋಡೋಣ ಅಂತ ಬಂದಿದ್ದೀವಿ. ಯಾರು ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ನಮ್ಮ ಕುಣಿಗಲ್ ಕೆರೆ ಕೆರೆ ಮೇಲೆ ಇರೋದು ಇದು ಫ್ರೆಂಡ್ಸ್. ಇದು ಇದು ಒಂದು ಇದು ಸೋಮೇಶ್ವರ ದೇವಸ್ಥಾನ ಇದು ಫ್ರೆಂಡ್ಸ್. ಇಲ್ಲಿ ತಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಯಾರೋ ಹೋಗಿದ್ರಲ್ಲಿ ಯಾರೋ ಇದೆ ಅಣ್ಣ ಅಂತ ಫೋನ್ ಹಾಕಿದ್ರು ಫ್ರೆಂಡ್ಸ್. ಯಾರು ಅಂತ ನೋಡೋಣ ಬನ್ನಿ. ಯಾರೋ ಲವ್ ಫೇಲ್ಯೂರ್ ಆಗಿ ಯಾರೋ ಏನೋ ಇಲ್ಲಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದಾರೆ ಅಂತ ಏನೋ ನ್ಯೂಸ್ ಬಂದು ಫ್ರೆಂಡ್ಸ್. ಯಾರು ಬಂದು ನೋಡೋಣ ಬನ್ನಿ. ಆ ಫ್ರೆಂಡ್ಸ್ ಆ ಫ್ರೆಂಡ್ಸ್ ಕರೆಕ್ಟಾಗಿದೆ ನೋಡಿ ಫ್ರೆಂಡ್ಸ್. ಇನ್ನೂ ಇಲ್ಲೇ ಇದ್ದಾರೆ ಫ್ರೆಂಡ್ಸ್. ಅವ್ರೇನು ಮೇ ಬಿ ಆಲ್ಕೋಹಾಲ್ ಕನ್ಸ್ಯೂಮ್ಡ್ ಮಾಡಿ ಕನ್ಸಂಪ್ಷನ್ ಅನ್ಸುತ್ತೆ ನೋಡಿ ಫ್ರೆಂಡ್ಸ್. ಅಲ್ಲೇ ಕುಂತಿದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟು ದೂರ ಹುಡಿಕೊಂಬಂದವ್ರೆ, ಅದು ಔಟ್ಪುಟ್ ಪಾಯಿಂಟ್ಗೆ ಬಂದಿದ್ದಾರೆ. ನೀರೆಲ್ಲ ಔಟ್ಪುಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಅಲ್ಲಿ ಮಲಗಿದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಬರಪ್ಪ ಬರ ಬರ. ಹ್ಞೂ ಫೋಟೋ ಹೊಡ್ಕೊಳ್ಳಿ, ಫೋಟೋ ಹೊಡ್ಕೊಳ್ಳಿ ಸರ್, ಫೋಟೋ ಹೊಡ್ಕೊಳ್ಳಿ ಸರ್ ಇವನ್ನ. ಹಾಂ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅದು ಎಲ್ಲೋಗಿ ಮಲಗಿದ್ದಾರೆ. ಓಹ್ ಏನಾರು ಅಲ್ಲಾಡ್ತಾ ಇದ್ದಿದ್ದು ನೋಡಿ ಫ್ರೆಂಡ್ಸ್. ಓಯ್ ಮರಿ, ಓಯ್ ಎದಳ ಸರ್, ಬನ್ನಿ ಸರ್, ನೋಡಿ ಬನ್ನಿ ಸರ್ ಇಲ್ಲಿ. ಎದಳ, ಯಾವ ಊರು ನಿಂದು? ಯಾವೂರಪ್ಪ? ಎದ ಯಾವ ಏನಾಯಿತು ನೋಡಿ ಫ್ರೆಂಡ್ಸ್. ಯಾವೂರಪ್ಪ ನಿಂದು?
ಏಯ್ ಹೋಗಲಿ.
ಏನಾಯ್ತಪ್ಪ? ಯಾವ ಊರು? ಏನು ಕಿಲ್ ಬಂದಿರೋದು ಸರ್? ರಿಪೋರ್ಟ್ ಮಾಡಿ ಸರ್, ಒಂದು ರಿಪೋರ್ಟ್ ಮಾಡಿ ಸರ್, ಕೇಸ್ ಫೈಲ್ ಮಾಡಿ ಒಂದ. ಹೇಳಪ್ಪ. ಓಯ್ ಮರಿ, ಯಾವ ಊರು? ತಿರುಗಿ ಕಡಿಕೆ ಯಾವ ಊರು? ಹಾಂ ಕ್ಯಾಮ್ರಾ ಆಫ್ ಮಾಡಿದ್ದೀನಿ ಹೇಳು. ಯಾವ ಊರು?
ಯಾವುದೋ ಊರು ಹೋಗಲ್ಲ.
ಹಾಂ ಯಾವ ಊರಪ್ಪ?
ಯಾವುದೋ ಊರು, ಯಾವುದೋ ಊರು ಹೋಗಲೇ.
ಹಾಂ ಏನಾಗೈತೆ ಏನಾಗೈತೆ
ಏ ತಲೆ ತಿನ್ಬೇಡ ನಿಮ್ಮಂಥವ್ರ ಕಾಟ, ಅದಕ್ಕೆ ಬಂದರೆ ಇಲ್ಲೂ ಬಿಡಲ್ಲ ನೀವು.
ಏನಾಯ್ತು? ಯಾವ ಊರು ನಿಂದು? ಹೆಸ್ರೇನು? ನೋಡಿ ಫ್ರೆಂಡ್ಸ್, ಮಕ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ನೋಡಿ ನಿಮ್ಮ ಹತ್ರ ಸುತ್ತಮುತ್ತ ಊರಿನ ಎಲ್ಲರೂ ಇದಾರ ನೋಡಿ, ನೋಡ್ಕೊಳ್ಳಿ.
ತೇಜಸ್ ಕುಮಾರ್ ಕೋಡಹಳ್ಳಿ. ಇದು ನನ್ನ ಜೈಲ್ಗೆ ಹಾಕಿ ಮನೇಲಿ ಇರ್ತೀನಿ.
ಹಾಂ ನಿನ್ನ ಹೆಸ್ರೇನಪ್ಪ ನೀನು?
Tejas Kumar Kodahalli, son of Rajanna,
ನನ್ನ ಹೆಸ್ರು ಹೇಳ್ತೀನಿ ನನಗೆ. ನಿನ್ನ ಹೆಸ್ರೇನು ನಿಂದು?
son of Rajanna, daughter of Madalambike.
Friends full tight ಆಗ್ಬಿಡುತ್ತೆ ಫ್ರೆಂಡ್ಸ್. ಅದು ನೋಡಿ ಫ್ರೆಂಡ್ಸ್, ಎಣ್ಣೆ ಕುಡಿದ್ಬಿಟ್ಟು ಯಾರು ಇದ್ರು ಈ ಗಾಂಜಾ ಪ್ಯಾಕೆಟ್ ಬೇರೆ ಇಲ್ಲ ಹಾಕಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಫೋನ್ ಎಲ್ಲ ಬಿಟ್ಟಿದೆ. ಫೋನ್ ಫೋನ್ ಚೆಕ್ ಮಾಡಿ ಸರ್, ಫೋನ್ ತಗೊಳ್ಳಿ ಸರ್, ಇದು ಲಾಕ್ ಮಾಡ್ಕೊಂಡು ಸರ್. ಫುಲ್ ಫುಲ್ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿ ಸರ್ ಇದನ್ನು. ಹಾಂ ಹಾಂ sir, full F I R F I R ಮಾಡಿ ಸರ್ ಇವನು. ಇಲ್ಲಿ ಸರ್, ಇಲ್ಲಿ ಸರ್ ಯೂನಿಯನ್ಸು ಸರ್, ಇಲ್ಲಿ ಕೋಟೆ ಒಳಗಿರಿಯ ಸರ್, ಇದು ಶಿವಾಜಿ ಗಣಪತಿ ಯೂನಿಯನ್ ಡ್ಯಾಮೇಜ್ ಮಾಡಿದೆ ಸರ್. ಅದಕ್ಕೆ ಇಲ್ಲಿ ಬಂದು ಮಲಗಿದ್ದಾನೆ ಸರ್. ಇರೋ ಬರೋ ಕೇಸೆಲ್ಲ ಫೈಲ್ ಮಾಡಿ. ಓಯ್ ಮರಿ, ಕತ್ತೋರ್ಸಿಲ್ಲಿ.
ಚೂತಿ ಅಂತಾರೆ ನಿನ್ನ ಮಾಡ್ತಾರೆ
ಓಯ್ ಮರಿ ಕತ್ತೋರ್ಸಪ್ಪ ಇಲ್ಲಿ. ಓಯ್ ಯಾವ ಊರು, ಯಾವೂರಪ್ಪ? ಓಯ್ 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 ಏ ಮಾತಾಡೋ, ಎಲ್ಲ ನ್ಯೂಸ್ ಚಾನಲ್ ಬರುತ್ತೆ. ಏನಾಯ್ತು ಹೇಳು, ಕ್ಯಾಮ್ರಾ ಆಫ್ ಮಾಡಿದ್ದೀನಿ, ಏನಾಯ್ತು ಸ್ಟೋರಿ ಹೇಳು.
ಲೇ ಪಟೇಲ, ಹೊಡ್ಸ್ಕೊಂಬಿಡ್ತೀಯ, ಸುಮ್ಮನೆ ಹೋಗು ಸಾಕು.
ಏನಾಯ್ತಪ್ಪ ಕತ್ ಏನು ಅಂತ ಇಲ್ಲಿ ಬಂದಿರೋದು? ಏನೇ ಸೂಸೈಡ್ ಮಾಡಲ್ಲ, ಏನು ಸೂಸೈಡ್ ಮಾಡ್ಕೊಳಕ್ಕೆ ಬಂದಿರೋದು ನೀನು?
ನಾನೇ ಯಾಕೆ ಸೂಸೈಡ್ ಮಾಡ್ಕೊಳ್ಳಿ? ನಾನು ನೀರಿಗೆ ಸೂಸೈಡ್ ಮಾಡ್ಕೊಳಕ್ಕಾಯ್ತದ? ಈಜು ಬರುತ್ತೆ ನನಗೆ. ಹೋಗಲೇ
ಫ್ರೆಂಡ್ಸ್ ಏನು ಪಕ್ಕ ಇವ್ ನೋಡಿ ಫ್ರೆಂಡ್ಸ್, ಅಲ್ಲೇ ಅಲ್ಲೆಲ್ಲ ನಿಮಗೆ ಪ್ಯಾಕೆಟ್ ತೋರ್ಸ ಮರ್ತ್ಬಿಟ್ಟೆ ಫ್ರೆಂಡ್ಸ್. ಅಲ್ಲೆಲ್ಲ ಇದು ಡ್ರೆಸ್ದು ಎಲ್ಲ. ನಾ ನೀನು ಅಲ್ಲಿಂದ ನಾನು ಫಾಲೋ ಮಾಡ್ಕೊತಿದ್ದಿಲ್ಲ, ಅಲ್ಲಿ ಎಣ್ಣೆ ಅಂಗಡಿಗೆ ಹೋದಿ, ಎಣ್ಣೆ ಅಂಗಡಿಯಿಂದ ಬಂದಿರೋದು. ಏನು ಕರೆಕ್ಟಾಗಿ ಹೇಳಿ ಸತ್ಯ. ನಂಗೆ ಕ್ಯಾಮ್ರಾ ಆಫ್ ಮಾಡಿದ್ದೀನಿ ನೋಡು. ಹ್ಞೂ ಕ್ಯಾಮ್ರಾ ಆಫ್ ಮಾಡಿದ್ದೀನಿ ಹೇಳು.
ಲೇ, ಸಾಕು ಸುಮ್ಮನೆ ಸಾಕು
ಏ ಏ ಸರ್ ನೋಡಿ ಬನ್ನಿ ಸರ್, ನಾ ಇಲ್ಲಿ ಹೆಂಗೆ ಹೊಡಿತಾನೆ. ಹಾಕಿ ಸರ್ ಇನ್ನ, ಹಾಕಿ ಸರ್ ಇಲ್ಲಿ ಲಾಕ್ ಮಾಡಿ ಇನ್ನ.
ಸಾಕು ಸುಮ್ಮನೆ ಸಾಕು ಸುಮ್ಮನೆ ಸಾಕು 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 ಸುಮ್ಮನೆ.
ಯಾವ ಊರು ನಿಂದು? ಏನು ಏನಾಯ್ತಪ್ಪ?
ಕ್ಯಾರೆಕ್ ದಬ್ಬಿಡ್ತೀನಿ ಮಗನೇ, ಸುಮ್ಮನೆ ಆಫ್ ಮಾಡು.